ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಹೂ ತಗೊಂಡು ಕಸ್ತೂರಿ ಆಂಟಿ ಮನೆಗೆ ಕೊಡಬೇಕು ಅಂತ ಹೇಳಿ ಬಂದಾಗ ಕಸ್ತೂರಿ ಆಂಟಿ ಹೊರಗಡೆ ಇದ್ಕೊಂಡು ಮೀನನ್ನು ನೋಡಿ, ಮೀನಾ ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ, ನಾನು ಎಲ್ಲೇ ಹೂ ತಗೊಂಡ್ರೂ ಸಹಿತ ನಿನ್ನತ್ರ ಹೂ ತಗೊಂಡ ಹಾಗೆ ಆಗೋದಿಲ್ಲ, ಯಾಕಂದರೆ ನೀ ನೀನು ಕೊಟ್ಟ ಹೂ ತುಂಬಾ ಫ್ರೆಶ್ ಆಗಿರುತ್ತೆ, ದೇವರಿಗೆ ಅಲಂಕಾರ ಮಾಡಲಿಕ್ಕೆ ತುಂಬಾ ಖುಷಿಯಾಗಿರುತ್ತೆ, ಹಾಗೆ ರೂಮ್ ತುಂಬ ಘಮ ಘಮ ಅಂತ ಹೇಳಿ ಪರಿಮಳ ಬರ್ತಾನೆ ಇರುತ್ತೆ, ಅದಕ್ಕೋಸ್ಕರ ನೀನು ಹೂವಿಗೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ತುಂಬ thanks aunty, ನಾನು ಕೊಡೋ ಹೂವಿನ ಬಗ್ಗೆ ಇಷ್ಟೊಂದು ಒಳ್ಳೆಯ ಅಭಿಪ್ರಾಯನ ಇಟ್ಟಿದ್ರಲ್ಲ, ತುಂಬಾ thank you ಅಂತ ಹೇಳಿದಾಗ ಕಸ್ತೂರಿ ಆಂಟಿ ಹೇಳ್ತಾರೆ, ಬಾ ಮೀನಾ ಒಳಗಡೆ ಬಾ ಅಂತ ಹೇಳಿ ಮೀನನ್ನ ಒಳಗಡೆ ಕರ್ಕೊಂಡೋಗಿ ಮೀನನ ಜೊತೆ ಒಳ್ಳೆ ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಆವಾಗ ಕಸ್ತೂರಿ ಆಂಟಿ ಹೇಳ್ತಾರೆ, ಮೀನಾ ಇವಾಗ ಶಾಂತಿ ಹೇಗಿದ್ದಾಳೆ ಅಮ್ಮ, ಅವಳಿಗೆ ನನ್ನ ಮೇಲೆ ಇನ್ನೂ ಕೂಡ ಬೇಜಾರು ಹೋಗೇ ಇಲ್ಲ, ನನ್ನ ಮೇಲೆ ಇನ್ನೂ ಕೂಡ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಚೆನ್ನಾಗಿದ್ದಾರೆ ಆಂಟಿ, ಆದರೆ ಯಾಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಕಸ್ತೂರಿ ಆಂಟಿ ಹೇಳ್ತಾರೆ, ಅಲ್ಲ ಮೀನಾ, ಆ ದಿನ ಸೂರ್ಯ ಬಂದು ಎಲ್ಲನೂ ನನ್ನ ಹತ್ರ ಕೇಳಿದಾಗ ನನ್ನ ಹತ್ರ ನನಗೆ ಸೂರ್ಯನ ಹತ್ರ ಸುಳ್ಳು ಹೇಳಲಿಕ್ಕೆ ಆಗಿಲ್ಲ, ಹಾಗಾಗಿ ನಾನು ಎಲ್ಲ ಸತ್ಯನೂ ಸೂರ್ಯನ ಜೊತೆ ಶೇ ಹೇಳ್ಕೊಂಡೆ, ಅದಕ್ಕೆ ಶಾಂತಿಗೆ ನನ್ನ ಮೇಲೆ ಇನ್ನೂ ಕೂಡ ಕೋಪ ಹೋಗಿಲ್ಲ, ಹಾಗೆ ಕ್ಲಾಸ್ ಕೂಡ ಭರತನಾಟ್ಯ ಕ್ಲಾಸ್ ಕೂಡ ಇನ್ನೂ ಅವಳು ಸ್ಟಾರ್ಟೇ ಮಾಡಲಿಲ್ಲ. ನಾನು ಅವಳಿಗೆ ಕಾಲ್ ಮಾಡಿ ಕೇಳಿದಾಗ ಇನ್ನೂ ಒಂದು ಐದಾರು ದಿನ ಕ್ಲಾಸ್ ಇಲ್ಲ ಅಂತ ಹೇಳು ಅಂತ ಹೇಳಿದ್ದಾಳೆ, ನನ್ನ ಮೇಲೆ ಇನ್ನೂ ಕೂಡ ಅವಳಿಗೆ ಕೋಪನೇ ಹೋಗಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಆಂಟಿ, ಅತ್ತೆ ನಿಮ್ಮನ್ನು ತುಂಬಾ ನಂಬ್ಕೊಂಡಿದ್ರು ಅಲ್ವಾ, ಇವಾಗ ನೀವು ಅವರನ್ನು ಮಾ ಅವ್ರ ಮಾತನ್ನು ಮೀರಿ ಸತ್ಯನ ಹೇಳಿದ್ರಿ ಅಲ್ವಾ, ಹಾಗಾಗಿ ಅವರಿಗೆ ನಿಮ್ಮ ಮೇಲೆ ಸ್ವಲ್ಪ ಬೇಜಾರಾಗಿರ್ಬೋದು, ಕ್ರಮೇಣ ಸರಿ ಹೋಗ್ತಾರೆ ಬಿಡಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಮೀನಾ ನಿನಗೆ ನನ್ನ ಮೇಲೆ ಏನು ಕೋಪ ಬೇಜಾರಿಲ್ಲ ತಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಆಂಟಿ, ನನಗೇಕೆ ನಿಮ್ಮ ಮೇಲೆ ಕೋಪ, ನೀವು ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಆಂಟಿ, ಅದಕ್ಕೋಸ್ಕರ ನಾನು ನಿಮ್ಮ ಮೇಲೆ ಯಾವ ಕೋಪ ಬೇಜಾರು ಇಟ್ಕೊಂಡಿಲ್ಲ, ಬೇಜಾರು ಒಂದು ವೇಳೆ ಇದ್ದಿದ್ರೆ ನಾನು ಇವತ್ತು ಇವಾಗ ಇಷ್ಟು ಚೆನ್ನಾಗಿ ನಿಮ್ಮ ಜೊತೆ ಮಾತಾಡ್ತಿದ್ದೀನ ಅಂತ ಕೇಳಿದಾಗ ಕಸ್ತೂರಿ ಕಸ್ತೂರಿ ಹೇಳ್ತಾರೆ, ಮೀನಾ ನೀನು ಅರ್ಥ ಮಾಡ್ಕೊಂಡಷ್ಟು ಕಸ್ತೂರಿ ನನ್ನನ್ನು ಶಾಂತಿ ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ, ನನ್ನ ಶಾಂತಿ ಫ್ರೆಂಡ್ಶಿಪ್ ಇವಾಗಿಂದಲ್ಲ ಶಾಂತಿ, ಯಾವಾಗ ಶಾಂತಿ ಮತ್ತು ಕಸ್ತು ರಂಗನಾಥ ಅಣ್ಣನ ಮದುವೆ ಆಯಿತು ಅದಕ್ಕಿಂತಲೂ ಮೊದಲ ಫ್ರೆಂಡ್ಶಿಪ್ ನನ್ನ ಮತ್ತು ಶಾಂತಿದು, ಆದರೆ ಶಾಂತಿ ನನ್ನನ್ನು ಇಷ್ಟು ಟೈಮ್ ಆದರೂ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ, ಆದರೆ ನೀನು ನೋಡು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ, ರಂಗನಾಥ ಅಣ್ಣನು ಹಾಗೆ ಆ ಶಾಂತಿನ ಎಷ್ಟು ಸಹಿಸ್ಕೊಂಡಿದ್ದಾರೆ ಅಂತ ಹೇಳಿದರೆ ಬೇರೆ ಯಾರಾದರೂ ಆಗಿದ್ರೆ ಇಷ್ಟೊತ್ತು ಅವಳನ್ನು ಬಿಟ್ಟು ಹೋಗ್ತಿದ್ರು, ಇಲ್ಲ ಅಂತ ಹೇಳಿದರೆ ದಿನ ದಿನ ಜಗಳ ಆಗ್ತಿತ್ತು. ಆದರೆ ಈ ರಂಗನಾಥಣ್ಣ ಅವಳು ಮಾಡುವ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ತುಂಬಾ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಈ ಶಾಂತಿನೇ ಅವಳಿಗೆ ಯಾವುದು ಕೂಡ ಅರ್ಥನೇ ಆಗುವುದಿಲ್ಲ. ತನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳ ಮಧ್ಯೆನೇ ಇಷ್ಟೊಂದು ಭೇದ ಭಾವ ಮಾಡ್ತಾ ಇರಬೇಕಾದ್ರೆ ನಿನಗೆ ಅವಳು ಅಷ್ಟೊಂದು ಹೇಳೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅಲ್ವಾ? ಹೊಟ್ಟೆಲಿ ಹುಟ್ಟಿದ ಮೂರು ಮಕ್ಕಳ ಮಧ್ಯೆನೇ ಅಷ್ಟೊಂದು ಭೇದ ಭಾವ ಮಾಡ್ತಾ ಇರಬೇಕಾದ್ರೆ ಇನ್ನು ನೀವು ಬೇರೆ ಬೇರೆ ಮನೆಯಿಂದ ಬಂದಿರುವ ಸೊಸೆಯಂದ್ರು, ಅದರಲ್ಲೂ ಅವರಿಬ್ಬರು ಶ್ರೀಮಂತರ ಮನೆಯ ಸೊಸೆಯಾಗಿರುವಾಗ ನೀನು ಬಡವ್ರ ಮನೆ ಸೊಸೆ, ಅದರಲ್ಲೂ ಶಾಂತಿಗೆ ಶ್ರೀಮಂತಿಕೆ ಅಂತ ಹೇಳಿದರೆ ತುಂಬಾ ಇಷ್ಟ. ಹಾಗಾಗಿ ನಿನ್ನನ್ನು ಅವಳು ಅಷ್ಟೊಂದು ಕಡೆಗಣಿಸ್ತಾ ಇದ್ದಾಳೆ. ದೇವರು ಇದ್ದಾನೆ ಮೀನಾ, ನಿನಗೂ ಕೂಡ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಆವಾಗ ಶಾಂತಿಗೆ ಎಲ್ಲನೂ ಅರ್ಥ ಆಗುತ್ತೆ. ಆದರೆ ಆ ದೇವರು ಶಾಂತಿಗೆ ಯಾವ ಅನ್ಯಾಯನೂ ಮಾಡಿಲ್ಲ, ಎಲ್ಲದನ್ನೂ ಒಳ್ಳೆ ರೀತಿಯಿಂದಲೇ ಕೊಟ್ಟಿದ್ದಾನೆ. ಸೂರ್ಯ ಅಂತ ಮಗನನ್ನು ಪಡಿಬೇಕಿದ್ರೆ ಅವಳು ಪುಣ್ಯ ಮಾಡಿರಬೇಕು. ನನಗೆ ಅಂಥ ಮಗ ಏನಾದರೂ ಇದ್ದಿದ್ರೆ ನಾನು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ತಿದ್ದೆ, ಅಷ್ಟು ಚೆನ್ನಾಗಿ ಅವನನ್ನು ನೋಡ್ಕೊಳ್ತಾ ಇದ್ದೆ. ಆದ್ರೆಗೆ ಆದರೆ ಅವಳಿಗೆ ಅದೇನು ಅರ್ಥನೇ ಆಗ್ತಾ ಇಲ್ಲ. ರೋಹಿಣಿ ಕೂಡ ತುಂಬಾ ಒಳ್ಳೆಯವಳು, ಆದರೆ ನಿನ್ನ ಮತ್ತೆ ಅವಳ ಮಧ್ಯೆ ಶ್ರೀಮಂತಿಕೆ ಬಡವ ಅನ್ನೋ ಭೇದ ಭಾವನ ತಂದು ನಿಮ್ಮಿಬ್ಬರನ್ನು ಕೂಡ ದೂರ ಮಾಡ್ತಿದ್ದಾಳೆ ಅಷ್ಟೇ. ರೋಹಿಣಿ ಕೂಡ ನಿನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಇಟ್ಕೊಂಡಿದ್ದಾಳೆ. ಇಲ್ಲ ಅಂತ ಹೇಳಿದರೆ ಅವಳು ಮೊನ್ನೆ ನಿಮ್ಮನೆ ನಿನ್ನ ಅತ್ತೆ ಕೈಯಿಂದ ಎರಡು ಲಕ್ಷ ಹಣ ಮಿಸ್ ಆದಾಗ ಅವಳೇಕೆ ತಂದು ಈ ಹಣನ ಅತ್ತೆಗೆ ಕೊಡಿ ಅಂತ ಹೇಳಿ ಕೊಡ್ತಾ ಇದ್ಲು ಅಂತ ಹೇಳಿದಾಗ ಮೀನಾಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ಮೀನಾ ಕೇಳ್ತಾಳೆ, ಆಂಟಿ ಏನು ನನಗೆ ಸರಿಯಾಗಿ ಅರ್ಥನೇ ಆಗ್ತಾ ಇಲ್ಲ, ಏನು ವಿಷಯ ಅಂತ ಸ್ವಲ್ಪ ಕ್ಲಿಯರಾಗಿ ಹೇಳ್ತೀರಾ ಅಂತ ಕೇಳಿದಾಗ, ಯಾಕೆ ಮೀನಾ ನಿನಗೆ ಗೊತ್ತಿಲ್ವಾ, ಮೊನ್ನೆ ನಿನ್ನ ಅತ್ತೆಯಿಂದ ಎರಡು ಲಕ್ಷ ಹಣ ಮಿಸ್ ಆದಾಗ ಸುಮೆ ರೋಹಿಣಿನೇ ಅಲ್ವಾ ಎರಡು ಲಕ್ಷ ಹಣನ ನನ್ನ ಕೈಯಲ್ಲಿ ತಂದು ಆಂಟಿ ಈ ಹಣನ ಅತ್ತೆಗೆ ಕೊಡಿ, ಆದರೆ ನಾನು ಕೊಟ್ಟೆ ಅಂತ ಹೇಳಬೇಡಿ. ಆ ಮನೆಯಲ್ಲಿ ಮೀನನಿಗೆ ಅವಮಾನ ಆಗ್ತಿದೆ, ಹಾಗೆ ಮನೆಯಲ್ಲೂ ಕೂಡ ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇಲ್ಲ. ಇದೆಲ್ಲ ಹೋಗಬೇಕಿದ್ರೆ ಈ ಹಣ ಬರಬೇಕು, ಹಾಗಾಗಿ ಈ ಹಣನ ನೀವು ಅತ್ತೆ ಕೈಯಲ್ಲಿ ಕೊಟ್ಟು ಈ ಹಣ ಇಲ್ಲೇ ಮಿಸ್ ಆಗಿದೆ ಅಂತ ಹೇಳಿ ಒಂದು ಸುಳ್ಳು ಹೇಳಿ ಸಾಕು ಅಂತ ಹೇಳಿದ್ದಾಳೆ. ಈ ವಿಷಯ ನಿನಗೆ ಗೊತ್ತಿಲ್ವಾ, ನಿನಗೆ ರೋಹಿಣಿ ಹೇಳಿಲ್ವಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಆಂಟಿ ಈ ವಿಷಯ ನನಗೇನು ಗೊತ್ತೇ ಇಲ್ಲ, ರೋಹಿಣಿಯವರು ನನಗೇನು ಹೇಳೇ ಇಲ್ಲ ಅಂತ ಹೇಳಿದಾಗ ಕಸ್ತೂರಿಗೆ ರೋಹಿಣಿ ಹೇಳಿರುವ ಮಾತನ್ನು ನೆನಪಾಗಿ, ಓ ಸಾರಿ ಮೀನಾ, ರೋಹಿಣಿ ನನ್ನ ಹತ್ರ ಯಾರಿಗೂ ಈ ವಿಷಯನ ಹೇಳಬಾರ್ದು ಅಂತ ಹೇಳಿದ್ದಾಳೆ, ಆದರೆ ನಾನು ಬಾಯಿ ತಪ್ಪಿ ನಿನಗೆ ಹೇಳಿಬಿಟ್ರೆ, ನೀನು ಈ ವಿಷಯನ ಯಾರಿಗೂ ಹೇಳಬೇಡ ಆಯ್ತಾ ಅಂತ ಹೇಳಿದಾಗ ಮೀನನಿಗೆ ಶಾಕ್ ಆಗಿ, ಆದರೂ ಆಂಟಿ ನನಗೆ ತುಂಬಾ ಶಾಕ್ ಆಗ್ತಿದೆ, ರೋಹಿಣಿ ಅವರು ಯಾಕೆ ಈ ರೀತಿ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಅಯ್ಯೋ ಮೀನಾ, ಅವಳು ತುಂಬಾ ಒಳ್ಳೆ ಹುಡುಗಿ, ನಿನ್ನ ಬಗ್ಗೆ ತುಮ್ ನಿನ್ನ ಬಗ್ಗೆ ಅವಳಿಗೆ ಚೆನ್ನಾಗಿ ಗೊತ್ತು, ನೀನು ಆ ಎರಡು ಲಕ್ಷನ ಕದ್ದಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಗೊತ್ತು, ಹಾಗಾಗಿ ನೀನು ಸುಮ್ಮನೆ ಆ ಮನೆಯಲ್ಲಿ ಅವಮಾನನ ಅನುಭವಿಸಬೇಕಲ್ವ, ಹಾಗೆ ಮನೆಯಲ್ಲಿ ನೆಮ್ಮದಿನೂ ಇರೋದಿಲ್ಲ ಅಲ್ವಾ, ಹಾಗಾಗಿ ಅವಳು ಎರಡು ಲಕ್ಷನ ತಂದುಕೊಟ್ಲು, ಅವಳಿಗೇನು ಆ ಎರಡು ಲಕ್ಷ ದೊಡ್ಡ ಹಣ ಅಲ್ಲ ಅಲ್ವಾ, ಹಾಗಾಗಿ ತಂದುಕೊಟ್ಟಿರ್ಬೋದು ಅಂತ ಹೇಳಿದಾಗ ಮೀನಾ ಹಾ ಆಂಟಿ ಅಂತ ಹೇಳಿ ಸೈಲೆಂಟ್ ಆಗಿ ಆಗ್ತಾಳೆ. ನಂತರ ಕಸ್ತೂರಿ ಮತ್ತೆ ಹೇಳ್ತಾಳೆ, ಮೀನಾ ಈ ವಿಷಯನ ಯಾರಿಗೂ ಹೇಳಬೇಡ ಆಯ್ತಾ ಅಂತ ಹೇಳಿದಾಗ, ಸರಿ ಆಂಟಿ ನಾನು ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಮನೆಗೆ ಬಂದ ತಕ್ಷಣ ಮೀನಾ ಎಲ್ಲ ವಿಷಯನೂ ಸೂರ್ಯನಿಗೆ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನನಗೇನು ಅರ್ಥನೇ ಆಗ್ತಿಲ್ಲ ಕಣೆ, ನಿನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ಆ ಪೌಡ್ರ್ ಡಬ್ಬಿ ಯಾಕೆ ಈ ರೀತಿ ಮಾಡಬೇಕಿತ್ತು, ಸಾಧ್ಯನೇ ಇಲ್ಲ ಕಣೆ, ಅವಳು ಆ ಥರದ ಹುಡುಗಿನೇ ಅಲ್ಲ, ಆ ಪೌಡ್ರ್ ಡಬ್ಬಿ ಹಾಗೆ ಮನೋಜ್ ಏನೇ ಇದ್ದರೂ ಅವ್ರ ಸ್ವಾರ್ಥಕ್ಕಾಗಿ ಅಷ್ಟೇ ಯೋಚನೆ ಮಾಡುವವರು, ಅಮ್ಮ ಅಂತನೂ ನೋಡದೆ ಅವನು ಏನು ಕೆಟ್ಟ ಕೆಲಸ ಬೇಕಾದರೂ ಮಾಡ್ತಾನೆ, ಅಂಥದ್ರಲ್ಲಿ ಇವಳು ಈ ಪೌಡ್ರ್ ಡಬ್ಬಿ ಏನಾದರೂ ನಿನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ಎರಡು ಲಕ್ಷನ ಹಣ ಕೊಟ್ಟಿದ್ದಾಳೆ ಅಂತ ಹೇಳಿದರೆ ನಾನು ಇದನ್ನು ನಂಬುವುದೇ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ ನನಗೂ ಕೂಡ ಅರ್ಥನೇ ಆಗ್ತಾ ಇಲ್ಲ, ಆದರೆ ವಿಷಯ ಅಂತೂ ಸತ್ಯ ಅಲ್ವಾ, ಇಲ್ಲ ಅಂತ ಹೇಳಿದರೆ ಎರಡು ಲಕ್ಷ ಹಣನ ಯಾಕೆ ಕೊಡ್ತಾ ಇದ್ರು, ನನ್ನನ್ನು ಬಚಾವ್ ಮಾಡೋಕ್ಕೋಸ್ಕರನೇ ನನಗೆ ಅವಮಾನನ ಆಗ್ತಿರೋದನ್ನು ತಡ್ಕೋ ತಡೆಯೋದಕ್ಕೋಸ್ಕರನೇ ಕೊಟ್ಟಿರಬಹುದಲ್ವ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಮೀನಾ, ನೀನು ಆ ಪೌಡ್ರ್ ಡಬ್ಬಿನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಆದರೆ ನಾನು ಅವಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಇದರಲ್ಲಿ ಏನೋ ವಿಷಯ ಇದೆ ಕಣೆ ಅಂತ ಹೇಳಿದಾಗ ಮೀನನಿಗೆ ಶಾಕ್ ಆಗುತ್ತೆ. ಅಂದರೆ ಏನು ವಿಷಯ ರೀ, ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ, ಸರಿಯಾಗಿ ಬಿಡಿಸಿ ಹೇಳಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ನೋಡು ಮೀನ್ ಮೀನಾ, ನೀನು ಒಂದು ವಿಷಯನ ಸರಿಯಾಗಿ ಅರ್ಥ ಮಾಡ್ಕೋ. ನಾನು ಇಲ್ಲಿಂದ ಒಂದು ವಸ್ತುನ ಕದ್ದಿದ್ದೀನಿ ಅಂತ ತಿಳ್ಕೊ, ಹಾಗೆ ಆ ವಿಷಯ ಎಲ್ರಿಗೂ ಗೊತ್ತಾಗೋ ಹಾಗೆ ಬರ್ತಾ ಇದೆ ಅಂತ ತಿಳಿದಾಗ ನಾನು ಏನು ಮಾಡ್ತೀನಿ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನನಗೆ ಗೊತ್ತಾಗ್ತಿಲ್ಲ ರೀ, ನೀವೇನು ಮಾಡ್ತೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ದಡ್ಡಿ ಕಣೆ, ಒಂದು ವೇಳೆ ಆ ವಿಷಯ ಯಾರಿಗಾದರೂ ಗೊತ್ತಾಗುತ್ತೆ ಅನ್ನೋ ಅನುಮಾನ ನನಗೆ ಬಂದರೆ ಹೇಗಾದರೂ ಮಾಡಿ ಈ ವಿಷಯ ನನ್ನ ತಲೆ ಮೇಲೆ ಬರದೇ ಇರುವ ಹಾಗೆ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತೀನಿ ಅಲ್ವಾ. ಒಂದು ವೇಳೆ ನಾನೇ ಆ ಹಣನ ವಾಪಸ್ ಅಲ್ಲೇ ಇಟ್ಟರೆ ಯಾವ ಕಳಂಕನೂ ನನ್ನ ಮೇಲೆ ಬರುವುದಿಲ್ಲ ಅಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನು ರೀ ನನಗೊಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ನನಗೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಇದೆ, ಆದಷ್ಟು ಬೇಗ ಇದರಲ್ಲಿ ಯಾವ ವಿಷಯ ಇದೆ ಅಂತ ಹೇಳಿ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಮೀನ್ ಸೂರ್ಯ ಹೋಗಿ ಮಲ್ಕೊತಾನೆ. ನಂತರ ಮಾರನೇ ದಿನ ಬೆಳಗಾದಾಗ ಮೀನಾ ಅಡುಗೆ ಮನೆಯಲ್ಲಿ ಹೋಗಿ ತಿಂಡಿನ ಮಾಡ್ತಾ ಇರ್ತಾಳೆ. ಆವಾಗ ಶ್ರುತಿ ಅಲ್ಲಿಗೆ ಬಂದಾಗ ಮೀನಾ ಶ್ರುತಿ ತಿಂಡಿ ತಿನ್ನಿ ಅಂತ ಹೇಳಿ ತಿಂಡಿ ಕೊಟ್ಟಾಗ ಶ್ರುತಿ ಹೇಳ್ತಾಳೆ, ಮೀನವರೇ ನನಗೆ ಇಷ್ಟೆಲ್ಲ ಬೇಡ, ನಾನಿವಾಗ ತುಂಬಾ ದಪ್ಪ ಆಗ್ತಾ ಇದ್ದೀನಿ, ಹಾಗಾಗಿ ನನಗೆ ಲೈಟಾಗಿ ತಿಂಡಿ ಕೊಡಿ ಸಾಕು ಅಂತ ಹೇಳಿದಾಗ ಮೀನಾ ಸರಿ ಆಯಿತು ಅಂತ ಹೇಳಿ ತಿಂಡಿನ ಕೊಡ್ ಕೊಡ್ತಾಳೆ. ಆವಾಗ ಅಲ್ಲಿಗೆ ರೋಹಿಣಿ ಬಂದಾಗ, ರೋಹಿಣಿ ನೀವು ಕೂಡ ತಿಂಡಿ ತಿನ್ನಿ ಅಂತ ಹೇಳಿದಾಗ ಶ್ರುತಿ ರೋಹಿಣಿ ಹೇಳ್ತಾಳೆ, ಬೇಡ ಮೀನವರೇ ನಾನು ಆಮೇಲೆ ತಿಂತೀನಿ ಅಂತ ಹೇಳಿ ನೀರನ್ನು ಕುಡಿತಿರ್ಬೇಕಾದ್ರೆ ಮೀನಾ ಹೇಳ್ತಾಳೆ, ರೋಹಿಣಿಯವರೇ ತುಂಬ thanks ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಮೀನವರೇ thanks ಹೇಳ್ತಿದ್ದೀರಾ ಅಂತ ಕೇಳಿದಾಗ, ನೀವು ಕಸ್ತೂರಿ ಆಂಟಿ ಮನೆಗೆ ಹೋಗಿ ನನ್ನನ್ನು ಎರಡು ಲಕ್ಷ ಹಣದಿಂದ ಕಳ ಹಣದ ಕಳತನದಿಂದ ಬಚಾವ್ ಮಾಡೋಕ್ಕೋಸ್ಕರ ಅವರಿಗೆ ಎರಡು ಲಕ್ಷ ಹಣನ ತಂದು ಇದನ್ನು ಅತ್ತೆಗೆ ಕೊಡಿ ಅಂತ ಹೇಳಿದ್ರಿ ಅಂತ ಅಲ್ವಾ, ನನಗೆ ಕಸ್ತೂರಿ ಆಂಟಿ ಎಲ್ಲ ವಿಷಯನೂ ಹೇಳಿದರು, ತುಂಬ thanks ಅಂತ ಹೇಳಿದಾಗ ಕ ರೋಹಿಣಿ ಹೇಳ್ತಾಳೆ, ಎಲ್ಲ ವಿಷಯನೂ ಕಸ್ತೂರಿ ಆಂಟಿ ಹೇಳಿಬಿಟ್ರ, ನಾನು ಹೇಳಬಾರ್ದು ಅಂತ ಹೇಳಿದ್ನಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ರೋಹಿಣಿ ರೋಹಿಣಿಯವರೇ, ಅವರಿಗೂ ಕೂಡ ನೆನಪಿರಲಿಲ್ಲ, ಆಮೇಲೆ ಅವರಿಗೆ ನೆನಪಾಯಿತು. ಅದೇನೇ ಇರಲಿ ಮೀನಾ ರೋಹಿಣಿಯವರೇ, ನೀವು ಯಾಕೆ ಎರಡು ಲಕ್ಷನ ಕೊಡಲಿಕ್ಕೆ ಹೋದ್ರಿ, ನಾನು ಆ ಎರಡು ಲಕ್ಷನ ಕದ್ದಿಲ್ಲ ಅಂತ ಹೇಳಿದ ಮೇಲೆ ನಾನು ಅದನ್ನು ಫೇಸ್ ಮಾಡ್ತಿದ್ದೆ, ಆದರೆ ನೀವು ಈ ರೀತಿಯಾಗಿ ಕೊಡುವುದು ಬೇಡ ಇದ್ದಿತ್ತು ಅಲ್ವಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ರೋಹಿಣಿಯವರೇ, ಆ ಎರಡು ಲಕ್ಷನ ಮೀನಾ ಕದ್ದಿಲ್ಲ ಅಂತ ಹೇಳಿದರೆ ಹಾಗಾದರೆ ಆ ಎರಡು ಲಕ್ಷ ಎಲ್ಲೋಯ್ತು ಅಂತಲೇ ಅರ್ಥನೇ ಆಗ್ತಾ ಇಲ್ವಲ್ಲ, ಎರಡು ಲಕ್ಷ ಎಲ್ಲೋಗಿರ್ಬೋದು ಅಂತ ಹೇಳಿದಾಗ ಮೀನನಿಗೆ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ರೋಹಿಣಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ದೇವರೇ ಈ ವಿಷಯನ ಇಲ್ಲಿಗೆ ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಶ್ರುತಿ ಮತ್ತೆ ಏನಾದರೂ ಒಂದು ವಿಷಯನ ಹೇಳಿ ಕೆಣಕ್ತಾ ಇದ್ದಾಳಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಮತ್ತೆ ಶ್ರುತಿ ಹೇಳ್ತಾಳೆ, ರೋಹಿಣಿಯವರೇ ನೀವು ಏನೇ ಹೇಳಿ ಆ ಎರಡು ಲಕ್ಷ ಎಲ್ಲಿ ಹೋಯ್ತು ಅಂತ ಹೇಳಿ ಗೊತ್ತಾಗಲೇಬೇಕು. ನಾ ನಾವು ಇವಾಗ ಅದನ್ನು ಕಂಡುಹಿಡಿಬೇಕಿದ್ರೆ ಕಸ್ತೂರಿ ಆಂಟಿ ಮನೆಗೆ ಒಂದು ಕಾಲ್ ಮಾಡಿದರೆ ಸಾಕು, ಆ ದಿನ ಆ ಮನೆ ಅವ್ರ ಮನೆಗೆ ಯಾರ್ಯಾರು ಬಂದಿದ್ರು ಅಂತ ತಿಳ್ಕೊಂಡ್ರೆ ಆ ಹಣ ಎಲ್ಲಿ ಹೋಯ್ತು ಅಂತ ಹೇಳಿ ಈಸಿಯಾಗಿ ನಾವು ತಿಳ್ಕೊಬಹುದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಬೇಡ ಶ್ರುತಿ, ಸುಮ್ಮನೆ ವಿಷಯನ ಯಾಕೆ ದೊಡ್ಡ ದೊಡ್ಡದು ಮಾಡಬೇಕು ಅಂತ ತಾನೇ ನಾನು ಈ ವಿಷಯನ ಇಲ್ಲಿಗೆ ಮುಗಿಸ್ಬೇಕು ಅಂತ ಹೇಳಿ ಎರಡು ಲಕ್ಷನ ಕಸ್ತೂರಿ ಆಂಟಿಗೆ ಕೊಟ್ಟು ಅದನ್ನು ಅತ್ತೆಗೆ ಕೊಡಲಿಕ್ಕೆ ಹೇಳಿರುವುದು. ಹಾಗಾಗಿ ಈ ವಿಷಯನ ಇಲ್ಲಿಗೆ ಬಿಟ್ಟುಬಿಡುವ, ಮತ್ತೆ ಆ ತನಿಖೆ ಅದು ಇದು ಅಂತ ಹೇಳಿ ಮತ್ತೆ ತಲೆನೋವು ಬೇಡ, ಮತ್ತೆ ಮನೆಯಲ್ಲಿ ನೆಮ್ಮದಿ ಹಾಳಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆವಾಗ ಮೀನಾ ರೋಹಿಣಿನ ಅಬ್ಸರ್ವ್ ಮಾಡ್ತಾ ಇರಬೇಕಾದ್ರೆ ರೋಹಿಣಿಯವರು ಯಾಕೆ ಮ ಗಾಬರಿಯಾಗಿ ಮೈಯಲ್ಲಿರುವ ಬೆವರನ್ನು ಒರೆಸ್ಕೊಳ್ತಿದ್ದಾರೆ, ಯಾಕೆ ಅವರಿಗೆ ಅಷ್ಟೊಂದು ಬೆವರು ಬಂದಿರಬಹುದು, ಸೂರ್ಯ ಅವರು ಹೇಳಿದಾಗೆ ನಿಜವಾಗ್ಲೂ ಏನಾದರೂ ವಿಷಯ ಇರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರುತಿ ಹೇಳ್ತಾಳೆ, ಮೀನವರೇ ನನಗೆ ಯಾಕೋ ಈ ರೋಹಿಣಿ ಮೇಲೆ ಅನುಮಾನ ಬರ್ತಾ ಇದೆ. ರೋಹಿಣಿಯವರು ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಸುಮ್ಮ ಸುಮ್ಮನೆ ಯಾರಿಗೂ ಕೂಡ ಹಣನ ಕೊಡುವವರಲ್ಲ, ಅಂಥದ್ರಲ್ಲಿ ಎರಡು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಇದರಲ್ಲಿ ಏನೋ ವಿಷಯ ಇದೆ ಅಂತ ಹೇಳಿದಾಗ ರೋ ಮೀನ ಹೇಳ್ತಾಳೆ, ಅಂದರೆ ಶ್ರುತಿ ಏನು ವಿಷಯ ಅಂತ ಹೇಳಿದಾಗ ಗೊತ್ತಿಲ್ಲ ಮೀನವರೇ, ಅದನ್ನು ತಿಳ್ಕೊಳ್ಬೇಕು ಅಷ್ಟೇ, ಆದರೆ ಇದರಲ್ಲಿ ಏನೋ ವಿಷಯ ಇರೋದಂತೂ ಸತ್ಯ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅವಾಗ ಅಲ್ಲಿಗೆ ಸೂರ್ಯ ಬಂದು, ಮೀನಾ ನಾನು ಹೇಳಿದ ಹಾಗೆ ರೋಹಿಣಿ ಅವರಿಗೆ thanks ಹೇಳ್ದಿ ಅಂತ ಕೇಳಿದಾಗ ರೋಹಿಣಿ ಮೀನಾ ಹೇಳ್ತಾಳೆ, ಹೌದು ಸೂರ್ಯ ಅವರೇ, ಆದರೆ ರೋಹಿಣಿಯವರು ನಾನು thanks ಹೇಳಿದ ತಕ್ಷಣ ತುಂಬಾ ಗಡಿಬಿಡಿ ಆದರು, ಹಾಗೆ ವಿಷಯನ ಹೇಳಿದಾಗ ತುಂಬಾ ಗಾಬರಿಗೊಂಡ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ ಹೇಳ್ತಾನೆ ನೋಡಿದ್ಯಾ, ನಾನು ಹೇಳಿದ್ದೆ ಅಲ್ವಾ ಇದರಲ್ಲಿ ಏನೋ ವಿಷಯ ಇದೆ ಅಂತ ಅಂತ ಹೇಳಿದಾಗ ಸೂರ್ಯ ಮೀನಾ ಹೇಳ್ತಾಳೆ, ಹ್ಞೂ ಸೂರ್ಯ ಅವರೇ, ಶ್ರುತಿ ಕೂಡ ಅದನ್ನೇ ಹೇಳಿದ್ಲು ಅಂತ ಹೇಳಿದಾಗ ಸೂರ್ಯನಿಗೆ ಇನ್ನೂ ಕೂಡ ರೋಹಿಣಿ ಮೇಲೆ ಅನುಮಾನ ಜಾಸ್ತಿ ಆಗುತ್ತೆ. ಆವಾಗ ಸೂರ್ಯ ಹೇಳ್ತಾನೆ, ಮೀನಾ ನೀನೇನು ಯೋಚನೆ ಮಾಡಬೇಡ, ಇದರಲ್ಲಿ ಯಾವ ರಹಸ್ಯನೇ ಇದ್ದರೂ ಕೂಡ ನಾನು ಆದಷ್ಟು ಬೇಗ ಕಂಡುಹಿಡಿತೀನಿ, ಆ ಹಣ ಯಾರು ಕದ್ರು ಅಂತ ಹೇಳಿ ಎಲ್ಲರ ಮುಂದೆ ಹೇಳಿ ಹೇಳ್ತೀನಿ. ಸುಮ್ಮನೆ ಆ ಹಣ ಕದ್ದು ನನ್ನ ಹೆಂಡತಿ ಮೇಲೆ ಬರುವ ಹಾಗೆ ಮಾಡಿದರೆ ನಾನು ಸುಮ್ಮನೆ ಇರಬೇಕಾ? ನಿಜವಾಗ್ಲೂ ನಾನು ಇದರಲ್ಲಿ ಸುಮ್ಮನೆ ಇರುವ ಮಾತೇ ಇಲ್ಲ, ಆದಷ್ಟು ಬೇಗ ಕಂಡುಹಿಡಿತೀನಿ ಅಂತ ಹೇಳಿ ಮೀನನಿಗೆ ಮಾತು ಕೊಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.